ಹರಿಯಾಣದ ಕರಮ್ವೀರ್ ಸಿಂಗ್ ಅವರ ಬಳಿ ಒಂದು ದೊಡ್ಡ ಗಾತ್ರದ ಕೋಣ ಇದೆ. ಈ ಕೋಣದ ಹೆಸರು ಯುವರಾಜ್ ಅಂತ. ಇದು ಒಂಬತ್ತು ಫೀಟ್ ಉದ್ದ ಇದೆ ಹಾಗೂ ಆರು ಫೀಟ್ ಎತ್ತರ ಇದೆ. ಒಂಬತ್ತು ವರ್ಷದ ಈ ಕೋಣ ಒಂದು ಸಾವಿರದ ಐದ್ನೂರು ಕೆಜಿ ತೂಕ ಇದೆ. ಇನ್ನು ಈ ಯುವರಾಜ ಒಂಬತ್ತು ಕೋಟಿಯ ಬೆಲೆ ಬಾಳುತ್ತಾನೆ. ಈ ಕೋಣ ಒಂಬತ್ತು ಕೋಟಿ ಬೆಲೆ ಬಾಳ್ಲಿಕ್ಕೆ ಒಂದು ಕಾರಣ ಇದೆ. ಇದ್ರ ಬಗ್ಗೆ ತಿಳಿಸ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಕಳೆದ ನಾಲ್ಕು ವರ್ಷಗಳಲ್ಲಿ ಈ ಯುವರಾಜ ಒಂದೂವರೆ ಲಕ್ಷ ಮರಿಗಳ ತಂದೆಯಾಗಿದ್ದಾನೆ. ಹೌದು, ಈ ಯುವರಾಜನ ಸ್ಪರ್ಮ್ಸ್ ಗೆ ತುಂಬಾ ಬೆಲೆ ಇದೆ. ಇನ್ನು ಈ ಯುವರಾಜನ ಸ್ಪರ್ಮ್ಸ್ ನಿಂದ ಹುಟ್ಟಿದ ಮರಿಗಳ ಬೆಲೆ ಎಷ್ಟು ಗೊತ್ತಾ? ಎರಡರಿಂದ ಮೂರು ಲಕ್ಷಕ್ಕೆ ಒಂದು ಮರಿ ಸೇಲ್ ಆಗುತ್ತೆ. ಯಾಕಂದ್ರೆ ಈ ಮರಿಗಳು ಪ್ರತಿದಿನ ನಿರಂತರವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಉತ್ತಮವಾದ ಹಾಲನ್ನ ಕೊಡುತ್ತೆ. ಈ ಯುವರಾಜನಿಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದ್ರೆ ಈ ಯುವರಾಜ ಪ್ರತಿ ತಿಂಗಳು ಏಳರಿಂದ ಎಂಟು ಲಕ್ಷ ತನ್ನ ಮರಿಗಳು ಮತ್ತು ಸ್ಪರ್ಮ್ಸ್ ನಿಂದ ದುಡಿಯುತ್ತಾನೆ. ಈ ವಿಚಾರ ತಿಳಿದ ವಿದೇಶಿಗರು ಈ ಯುವರಾಜನಿಗೆ ಒಂಬತ್ತು ಕೋಟಿಯ ಆಫರ್ ಕೊಟ್ರು. ಆದರೆ ಇದರ ಮಾಲೀಕರಾದ ಕರಮ್ವೀರ್ ಸಿಂಗ್ ಅವರು ತನ್ನ ಯುವರಾಜನನ್ನ ಯಾರಿಗೂ ಮಾರಲ್ಲ ಅಂತ ಆ ಆಫರ್ ಅನ್ನ ರಿಜೆಕ್ಟ್ ಮಾಡಿದ್ದಾರೆ. ಇನ್ನು ಈ ಒಂಬತ್ತು ಕೋಟಿ ಬೆಲೆ ಬಾಳುವ ಯುವರಾಜನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಈ ಮಾಹಿತಿ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.